ಒಂದು ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರ ನಕ್ಷೆಯ ವಿಧಾನದ GRAPH. ಲಾಸ್ಟ್ ಪ್ರಶ್ನೆ. ಇದು ಎಕ್ಸ್ ಅಕ್ಷ, ಇದು ಎಕ್ಸ್, ಇಲ್ಲಿ ಇದು ಎಕ್ಸ್, ಎಕ್ಸ್ ಡ್ಯಾಶ್, ಹ ವೈ, ವೈ ಡ್ಯಾಶ್. ನೋಡೋಣ, ಇದು ಜೀರೋ ಜೀರೋ ಇಲ್ಲಿಂದ ಸ್ಟಾರ್ಟ್ ಅದಾವು. ಇದನ್ನ ಫಸ್ಟ್ ಬಿಡಿಸ್ಬೇಕಪ್ಪ ಅಂದ್ರ ಈ ಕಡೆ ನೋಡ್ರಿ, y equal to ಎಂಟು ಮೈನಸ್ ಎರಡು ಎಕ್ಸ್ ಈ ಕಡೆ ಕಳಿಸೋದು, y equal to ಐದು ಮೈನಸ್ ಎಕ್ಸ್, ರೈಟ್. ಇಲ್ಲೇ ನಾವು GRAPH ಹಾಕ್ಬೇಕಾರ ಭಾಳ ಇಂಪಾರ್ಟೆಂಟ್, ಎರಡು ಸಾಕು. ಕಣ್ಣು ಮುಚ್ಚಿ ಏನೂ ಮಾಡ್ಲಾರ್ದ ಮಾರ್ಕ್ಸ್ ತಗೊಳ್ಳೋದು. X Y X Y X zero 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 ತುಂಬ್ತವ್ರಿ ಎರಡು ಕಡೆ. ಎಕ್ಸ್ ಜೀರೋ ತುಂಬಿನಿ ಅಂದ್ರೆ ನೀವು ಹೇಳ್ಬೇಕು ವಾಯ್ ಎಷ್ಟು, ಎಂಟು. ನೋಡ್ಲಿ, ಇದು ಜೀರೋ, ವಾಯ್ ಎಷ್ಟು, ಎಂಟು. ಇಲ್ಲಿ ಎಕ್ಸ್ ಜೀರೋ ತುಂಬ್ರಿ, ವಾಯ್ ಎಷ್ಟು ಆಕೈತಿ ನೋಡ್ರಿ, ಇದು ಜೀರೋ, ವಾಯ್ ಎಷ್ಟು, ಐದು. ಪ್ರಾಕ್ಟೀಸ್ ಎಕ್ಸಾಮ್ದಾಗ ಇದನ್ನೇ ನಿಮಗ್ ಸೂತ್ರ ಬಿಡಿಸ್ಬೇಕು ಏನಿಲ್ಲ, ಎಷ್ಟು ಮಾರ್ಕ್ಸ್ ಭಾಳ ಸರಳ ಸಿಗ್ತೈತಿ ನೋಡ್ರಿ. ಪ್ರಾಕ್ಟೀಸ್ GRAPH ಭಾಳ ಸರಳ, ಪ್ರಾಕ್ಟೀಸ್ ಮಾಡ್ರಿ. ಎಕ್ಸ್ ಜೀರೋ ಇದು ಟೋಟಲ್ ಹೋಲ್ ಜೀರೋ ಎಂಟು, ಇದು ಟೋಟಲ್ ಹೋಲ್ ಜೀರೋ. ನೆಕ್ಸ್ಟ್ ಇದನ್ನು ವರ್ಜಿಸುವ ವಿಧಾನದಿಂದ ಬಿಡಿಸೋ ಹೇಳ್ತ ನೋಡಿ. Two x plus y equal to ಎಂಟು, ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಐದು ಐತಿಲ್ರಿ. ಮೈನಸ್ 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 ಇವೆರಡು ಅದು ಎರಡು ಎಕ್ಸ್ ಒಳಗೆ ಎಕ್ಸ್ ಹೋದ್ರ ಎಕ್ಸ್, ಎಂಟರಾಗ ಐದು ಹೋದ್ರ ಮೂರ, ಎಕ್ಸ್ ಮೂರು, ಫಿಕ್ಸ್ ಬರ್ದ ಬಿಡು. Next x plus y equal to ಎಷ್ಟೈತಿ? ಎಕ್ಸ್ ಮೂರು ಪ್ಲಸ್ ವೈ ಈಕ್ವಲ್ ಟು ಐದು, ವೈ ಈಕ್ವಲ್ ಟು ಐದು ಮೈನಸ್ ಮೂರು, ವೈ ಈಕ್ವಲ್ ಟು ಎರಡು. ಫಿಕ್ಸ್ ಬರದ ಬಿಡುದು, ಮುಗೀತು ನಾಲ್ಕು ಮಾರ್ಕ್ಸ್. ನೋಡ್ರಿ, ಬೆಳತನ ಓದುದಿಲ್ಲ ಮಾಡುವುದಿಲ್ಲ, ಮಾರ್ಕ್ಸ್ ಸಿಕ್ತಿ. ಏನ್ ಮಾಡಿ ನೋಡ್ರಿ ಇನ್ನೊಮ್ಮೆ, ವರ್ಜಿಸುವ ವಿಧಾನ ಎರಡು ಮಾರ್ಕ್ಸ್, ಗ್ರಾಫಿಗೆ ನಾಲ್ಕು ಮಾರ್ಕ್ಸ್, ಆರ್ ಮಾರ್ಕ್ಸ್ ಗ್ಯಾರಂಟಿ ಸಿಗ್ತಾವ. ಏನ್ ಮಾಡುದು? ಟೋಟಲ್ ಇಲ್ಲಿ ಎಕ್ಸ್ ಜೀರೋ ವೈ ಎಷ್ಟಾತ್ರಿ? ಎಂಟು. ಇಲ್ಲಿ ಎಕ್ಸ್ ಜೀರೋ ವೈ ಎಷ್ಟಾತ್ರಿ? ಐದು. ಇನ್ನು ವರ್ಜಿಸುವ ವಿಧಾನದ ಎಕ್ಸ್ ಮತ್ತು ವೈ ಬೆಲೆ ಕಂಡು ಹಿಡಿದ್ರಿ. ಹಂಗಾರೆ ಬಿಡಿಸಿದಾಗ ಎಕ್ಸ್ ಮೂರು ಬರ್ತೈತಿ, ಎರಡು ಕಡೆ ಬರೀರಿ, ವೈ ಎರಡು ಬರ್ತೈತಿ, ಎರಡು ಕಡೆ ಬರೀರಿ. ವರ್ಜಿಸುವ ವಿಧಾನ ಯಾರು ಪ್ರಾಕ್ಟೀಸ್ ಮಾಡ್ತೀರಿ? ಮಾರ್ಕ್ಸ್ ಸಿಕ್ತಿ. ಹಂಗಾರೆ GRAPH ಒಳಗೆ ಹಾಕುನು ಎಕ್ಸ್, ಇದನ್ನ ಇದನ್ನ ಬರೀ ನಾವು ಸ್ಕೇಲ್, ಸ್ಕೇಲ್ ಪ್ರಮಾಣ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಎಕ್ಸ್ ಅಕ್ಷ ಒಂದು ಮೂಲಮಾನಗಳು, ವೈ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದೊಂದಕ್ಕೆ ಎಷ್ಟೆಷ್ಟೈತಿ? ಎರಡು ಮೂಲಮಾನಗಳು, ರೈಟ್. ಹಂಗಾರೆ ನೋಡ್ಕೊ ತಗೋನು. ಫಸ್ಟ್ ಒಂದೇ GRAPH ಜೀರೋ ಇದ್ದಾಗ ಎಂಟು, ಎಕ್ಸ್ ಜೀರೋ ಇದ್ದಾಗ ವೈ ಎಂಟು, ಜೀರೋ ಎಂಟು. ನೆಕ್ಸ್ಟ್ ಮೂರ್ ಇದ್ದಾಗ ಎರಡು, ಎಕ್ಸ್ ಮೂರ್ ಇದ್ದಾಗ ವೈ ಇಲ್ಲಿ ಐತಿ ನೋಡಿ, ರೈಟಾ?
ರೈಟ್. ಇದಕ್ಕೆ ಒಂದನೇದು ಇಕ್ವೇಶನ್ ಅಂತ ಬರೀತನು. ಏನಿದು? Two x plus y equal to ಎಂಟು. ಎರಡನೇದು ಎಕ್ಸ್ ಪ್ಲಸ್ ವೈ ಜೀರೋ ಇದ್ದಾಗ ಐದು, ಎಕ್ಸ್ ಜೀರೋ ಇದ್ದಾಗ ಐದು ಎಲ್ಲಿ ಬರ್ತೈತೆ ನೋಡ್ರಿ, ಜೀರೋ ಐದು. ನೆಕ್ಸ್ಟ್ ಮೂರು ಎರಡು, ಮೂರು ಎರಡು, ಇಲ್ಲೇ ಮೂರು ಎರಡು. ರೈಟ್. ಈಗ ಈ ಕಡೆ ತೊಂಬರ್ರಿ, ಇದು ವಾಯ್ ಕೈತಿ, ವಾಯ್ದ ಬೆಲೆ ಎರಡು, ಇದು ಎಕ್ಸ್ ಕೈತಿ, ಎಕ್ಸ್ ನ ಬೆಲೆ ಮೂರು. ನಮ್ಮ ಉತ್ತರ ಎರಡು ಮೂರು, ಎರಡು ಮೂರು. ಇಷ್ಟ GRAPH ಮೂಲಕನು ಅದನ್ನ ತೋರ್ಸುದು. ಭಾಳ ಅಂದ್ರ ಭಾಳ ಸುಲಭ, ಭಾಳ ಅಂದ್ರ ಭಾಳ ಸುಲಭ. ನೀವು ಗ್ಯಾರಂಟಿ ಎಷ್ಟು ಅಂಕಗಳನ್ನ ಪಡಿಬಹುದು? ನಾಲ್ಕು ಅಂಕಗಳನ್ನ ಬರೀಬಹುದು. ಏನೂ ಮಾಡಿಲ್ಲ, ಇದನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ, ಅಂಕಗಳನ್ನ ನೀವು ಪಡಿತೀರಿ. ಇದಕ್ಕೆ ಒಂದಿಷ್ಟು ಪ್ರಾಕ್ಟೀಸ್, ಒಂದಿಷ್ಟು ಲೆಕ್ಕಗಳದಾವು, ನೋಡ್ಕೊಡ್ರಿ. ರೈಟ್.